ಹಾ ಸರ್ ನಮಸ್ಕಾರ ಸರ್, ಚೆನ್ನಾಗಿದ್ದೀನಿ ಚೆನ್ನಾಗಿದ್ದೀನಿ ಸರ್.
ನಮಸ್ಕಾರ ಪ್ರೇಮ್ ಕುಮಾರ್ ಅವರು, ಚೆನ್ನಾಗಿದ್ದೀರಾ? ಈಗ ನಿಮ್ಮ ಆಟೋ
ಹಲೋ,
ನಿಮ್ಮ ಕರ್ಮ ಕೆಫೆಲಿ ನಿಮ್ಮ ಲೈಫ್ ಸ್ಟೋರಿ ಮುಗಿಸ್ದೆ, ಬಹಳ ಚೆನ್ನಾಗಿದೆ.
ಸರಿ ಸರ್.
ಆಮೇಲೆ ಕೆಲವು ಘಟನೆಗಳನ್ನು ಓದ್ತಾ ಇದ್ದೀನಿ ಈಗ,
ಹ್ಮ್ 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 ಹೇಳಿ ಸರ್.
ಬಹಳ ಅದ್ಭುತವಾದ ಪುಸ್ತಕ, ಬಹಳ ಡಿಫ್ರೆಂಟ್ ಆದ ಪುಸ್ತಕ ಇದೆ, ಬಹಳ ಸಂತೋಷ ಆಯ್ತು ಕೊಟ್ಟರಲ್ಲ.
ಹ್ಮ್ thank you sir, thank you.
ಬಹಳ ಡಿಫರೆಂಟ್ ಆಗಿದೆ. ಈ ಮಂಗಳೂರಲ್ಲಿ ಬಿಲ್ಡಿಂಗ್ ಕಟ್ಟೋರ ಹತ್ರ ಎಷ್ಟು ವರ್ಷ ಇದ್ರಿ?
ಒಂದೂವರೆ ಒಂದು ಮುಕ್ಕಾಲು ವರ್ಷ ಸರ್.
ಹಬ್ಬಬ್ಬ, ಅದರ ನಿಜವಾದ ಸಾಧ ಆಧ್ಯಾತ್ಮಿಕ ಸಾಧಕನಿಗೆ ಮಾತ್ರ ಸಾಧ್ಯ. ನಮ್ಮಂತರಾಗಿದ್ರೆ ಒಂದ್ ಎರಡು ಮೂರು ದಿನ ಕೂಡ ಬಂದ್ಬಿಡ್ತಾರೆ.
ಎಂಟು ಮಾಡಿ ಇತ್ತು ಸರ್ ಅದು.
ಹಬ್ಬಬ್ಬ.
ಅದು ಒಂದು ನನಗೆ ನಾನು ಹೇಳಲಿಲ್ಲ ಅಲ್ಲಿ ನಾನು ಇಂಜಿನಿಯರ್ ಅಂತ.
ಹ್ಮ್
ಇಂಜಿನಿಯರ್ ಅಂದ್ರೆ ಕೆಲಸ ಕೊಡ್ತಿರ್ಲಿಲ್ಲ. ಸುಮ್ನೆ ನಾನು ಹೋಗಿ ಒಂದು ಆಧ್ಯಾತ್ಮಿಕ ಅನುಭವ ತಗೊಳ್ಳೋ ಅಂತ ಹೋಗಿದ್ದಲ್ಲಿ ಅವಾಗ ಆಗಿದ್ದು ಒಂದು ಇವು ಈ ಹಿನ್ನೆಲೆಯಲ್ಲಿ ಅದು ನಾನು ಟೆಂತ್ ಪಾಸ್ ಅನ್ಕೊಂಡ್ರು ಅವರು, ಅದು ಲೇಬರ್ ರೋಲ್ಗೆ ಹಾಕ್ಬಿಟ್ರು ನಂದು.
ಹ್ಮ್ ಹ್ಮ್ ಹ್ಮ್
ಹಂಗೆ ಇದ್ಬಿಟ್ಟೆ. ಆಮೇಲೆ ಗೊತ್ತಾಗೋಯ್ತು ಎಲ್ರಿಗೂ ನಾನು ಇಂಜಿನಿಯರ್ ಅಂತ.
ಓಹೋ
ಒಂದ್ ವರ್ಷ ಆದ್ಮೇಲೆ ಗೊತ್ತಾಯ್ತು.
ನೋಡಿ
ಹೇಳಕ್ಕಿರನ್ರಿ ನೀವು ಹಂಗೆ ಹಂಗೆ ಅಂತ ರೇಕೊಂಬಿಟ್ರು ಅವರು ಓನರ್.
ಹ್ಮ್ ಬಂಗೇರ ಅನ್ನೋರು
ಆಮೇಲೆ ಆ
ಯಾರೋ ಬಂಗೇರ ಅಂತ.
ಬಂಗೇರ, ಹಾ ಗಣೇಶ್ ಬಂಗೇರ ಅಂತ, ಈ ವಸಂತ್ ಬಂಗೇರ ಅವ್ರ ಕಸಿನ್ ಬ್ರದರ್ ಸರ್.
ಓಹೋ
ವಸಂತ್ ಬಂಗೇರ ಅಂತ ಈ ಧರ್ಮಸ್ಥಳ ಆ ಕಡೆ ಈ ಕಡೆ ಆ ಕಡೆ ಹೋದೆ, ಅವ್ರು ಉಜಿರೆಗೋ ಎಲ್ಲೋ ಒಂದ್ ಕಡೆ ಎಂ ಎಲ್ ಎ ಆಯ್ತಾ ಇದ್ರು ಅವರು
ಕರೆಕ್ಟು, ಮೂಡುಬಿದ್ರೆ.
ವಸಂತ್ ಬಂಗೇರ. ಅವ್ರ ಕಸಿನ್ ಬ್ರದರ್ ಗಣೇಶ್ ಬಂಗೇರ ಅಂತ.
ಹ್ಮ್
ಅವ್ರ ತಮ್ಮ ಒಬ್ಬ ಪುರುಷೋತ್ತಮ್ ಅಂತಿದ್ರು. ಅವರು ನನ್ನ ಎಂಟ್ರಿ ಕರೆದ್ರು. ಏನ್ ನಾ ಅವ್ರ ಪಾಪ ಅವರು ಹಳ್ಳಿಯವರೇ, ಅವ್ರಿಗೆ ಗೇಜ್ ಮಾಡಕ್ ಆಗ್ಲಿಲ್ಲ. ನಾನು ಏನು ಸ್ವಲ್ಪ ತೋರ್ಸ್ಕೊಳಕ್ ಹೋಗ್ಲಿಲ್ಲ ಅಲ್ಲಿ.
ಹ್ಮ್ ಹ್ಮ್
ಆಯ್ತು, ಒಂದ್ ವರ್ಷ ಇದ್ದೆ ಹಂಗಿದೆ, ಚೆನ್ನಾಗಿತ್ತು.
ಗ್ರೇಟ್
ಲೇಬರ್ಸ್ ಜೊತೆ ಇದ್ದೆ ಫಸ್ಟ್ ಕ್ಲಾಸ್ ಆಗಿ.
ಗ್ರೇಟ್. ಅದು ನಿಜವಾದ ಆಧ್ಯಾತ್ಮ ಜೀವಿ ಮಾತ್ರ ಆ ತರ ಇರಕ್ ಸಾಧ್ಯ.
ಇಲ್ಲ ಅನುಭವ ಬೇಕು ಅಂತಲೇ ಹೋಗಿದ್ದೆ ಸರ್ ನಾನು.
ಹ್ಮ್ ಅಲ್ಲ, ಅದು ಎಂತ ರೇರ್ ಎಕ್ಸ್ಪೀರಿಯನ್ಸ್ ಅದು, ಬಹಳ ಕಷ್ಟ ಇದೆ.
ನಮ್ಮ
ಸಾಮಾನ್ಯರಿಗೆ ಸಾಧ್ಯವಿಲ್ಲ ಬಿಡಿ ಅದು, ಆರ್ಡಿನರಿ ಇವರಿಗೆ ಸಾಧ್ಯವಿಲ್ಲ. ಅದು ಹೆಂಗೋ ಇದ್ರಲ್ಲ ಒಂದ್ ವರ್ಷ ಮೇಲೆ. ಆಮೇಲೆ ಅಯ್ಯಪ್ಪನ ಕಂಪನಿ ಸೇರ್ಕೊಂಡ್ಬಿಟ್ರಿ ಅನ್ಸುತ್ತೆ.
ಅದು ಒಂದು ಸರ್, ಅದು ಡ್ರೈವರ್ಗಳು, ಕಂಡಕ್ಟರ್ಗಳು, ಈ ಟ್ಯಾಕ್ಸಿ ಡ್ರೈವರ್ಗಳು ಮತ್ತೆ ಆಟೋ ಡ್ರೈವರ್ಗಳು ಗುಂಪು.
ಜಾಸ್ತಿ ಹೋಗ್ತಾರೆ, ಜಾಸ್ತಿ ಹೋಗ್ತಾರೆ. ಕರೆಕ್ಟ್, ಅವ್ರು ಅಯ್ಯಪ್ಪನ ಭಕ್ತರು.
ಅವ್ರ ಗುಂಪುಗಳಿಗೆ ಸುಮ್ನೆ ಹೋಗ್ತಾರೆ.
ಹ್ಮ್
ನಾನು ಏನೋ ಒಂದು ನನಗೆ ಏನ್ ಇವ್ ಕಪ್ಪಟ್ಟೆ ಹಾಕೊಂಡವ್ರಲ್ಲ, ಏನ್ ಇರ್ತಾರ ಅವರೆಲ್ಲ, ನನಗೇನೂ ಗೊತ್ತಿಲ್ಲ, ಬ್ಲೈಂಡ್.
ಹ್ಮ್ ಹ್ಮ್
ಆಮೇಲೆ ನಾವು ಏನ್ ಮಾಡ್ಬಿಟ್ಟು ಐವತ್ತೈದ್ ದಿವಸ ಹಾಕಿದ್ದೆ ನಾನು, ಹೆಚ್ಚು ಕಡಿಮೆ ಐವತ್ತೈದ್ ದಿವಸ ಅವ್ರು ಹೇಳ್ದಂಗೆ ಕೇಳಿದೆ.
ಹ್ಮ್
ಅವನು ಒಬ್ಬ ಇವನು ಆಟೋ ಡ್ರೈವರ್ ನಮ್ ರೂಮಲ್ಲಿ ಒಬ್ಬನು ಜಾಗ ಕೂಡ ಕೊಟ್ಟಿದ್ದೆ ನಾನು.
ಹ್ಮ್ ಹ್ಮ್
ನನ್ಗೆ ಗೊತ್ತಿಲ್ಲ ಕಣಪ್ಪ, ಹೆಂಗೋ ಹೇಳ್ಕೊಡು ನನಗೆ ಸ್ವಲ್ಪ. ಇಲ್ಲ ಬನ್ನಿ ಸರ್ ನಾ ಹೇಳ್ಕೊಡ್ತೀನಿ ಅಂತ ಹೇಳ್ಕೊಟ್ಟ ಅವ್ರು. ನಾ ಐವತ್ತು ದಿನ ಹಂಗೆ ಮಾಡಿದ್ದೀನಿ. ನೆಲದ ಮೇಲೆ ಚಾಪೆ ಮೇಲೆ ಮನ್ಗೋದು, ನಾಲ್ಕು ಗಂಟೆಗೆ ಸ್ನಾನ ಮಾಡಿ, ಮತ್ತೆ ನಾವು ಆ ಶರಣು ಕೂಗೋದು ಅಂದ್ರೆ ನೂರೆಂಟು ಸತಿ ಕೂಗ್ಬೇಕು. ಅದು ಅನ್ನದಾತ ಪ್ರಭುವೇ, ಅದು ಎಲ್ಲ ಆತರ ಎಲ್ಲ ಅದು ಕೇರಳದ ಸಂಪ್ರದಾಯ, ಕನ್ನಡದಲ್ಲಿ ಮಾಡಿದ್ರು.
ಹ್ಮ್ ಹ್ಮ್
ನಾವು ತುಳು ಮಿಶ್ರಿತ ಅಲ್ಲಿತ್ತು. ನನಗೆ ಯಾರು ಅಂತ ಗೊತ್ತಿಲ್ಲ, ಅವರು ಅವ್ರು ಯಾರು ಅಂತ ನನಗ್ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಒಂಥರ ನಾನು ಆಗುಂತಕನಾಗಿ ಅದೆಲ್ಲ ಮಾಡಿದ್ದು ಸರ್ ನಾನು.
ಗ್ರೇಟ್. ಬಹಳ ಆಶ್ಚರ್ಯ ಆಗ್ತದೆ, ಯಾರಿಗೂ ಈ ತರ ಅನುಭವ ಆಗಿರಲ್ಲ ಬಿಡಿ. ಅದ್ಭುತವಾಗಿ ಬರ್ದಿದ್ದೀರಾ. ನಿಮ್ಗೆ ಒಳ್ಳೆ ಬರವಣಿಗೆನೂ ಇದೆ, ಒಳ್ಳೆ ಅನುಭವಗಳು ಇವೆ. ನೋಡಿ, ರಾಜೇಶ ಅನ್ನೋ ಒಂದು ಪಾಪ
ಹೌದು ಸರ್. ಎಂಟ್ರೆನ್ಸ್
ಹೋಟೆಲ್ ತಿಂಡಿ ಮಸಾಲೆ ದೋಸೆ ತಿಂದು.
ಅದು ಎಂಟ್ರೆನ್ಸ್ ಅಲ್ಲಿ ರಾಜೇಶ ಅನ್ನೋದಕ್ಕೆ ಒಂದು ಕಾರಣ ಇದೆ ಸರ್. ರಾಜ್ಕುಮಾರ್ ಅಭಿಮಾನಿ ನಾನು.
ಹ್ಮ್
ನನ್ನ ಮನೆ ದೇವರು ಈಶ್ವರ,
ಹ್ಮ್
ಎರಡು ಸೇರಿ ರಾಜೇಶ ಅಂತ. ನನ್ನ ಎಲ್ಲದರಲ್ಲೂ ಒಂದ್ ಕಡೆ ರಾಜೇಶ ಅಂತ ಬಂದ್ಬಿಡ್ತಾರೆ.
ಹ್ಮ್
ರಾಜ್ಕುಮಾರ್ ಈಶ್ವರ ಎರಡು ರಾಜೇಶ ಅಂತ.
ಚೆನ್ನಾಗಿದೆ.
ಅದು ಒಂದು ಕತೆ ಮಾಡಿ ಅದಕ್ಕೆ ಒಂದು ಫಿಕ್ಷನ್ ಕ್ರಿಯೇಟ್ ಮಾಡಿ, ಅದು ಆಕ್ಸಿಡೆಂಟ್ ಆಗಿ ಸತ್ತೋಗ್ಬಿಟ್ಟಿರ್ತದಲ್ಲ, ಅದನ್ನ ಒಂದು ಕ್ರಿಯೇಟ್ ಮಾಡಿ ಅವನು ಆ ಕೆಫೆ ಒಂದು ಅದು ಕೆಫೆಗ್ ಬರ್ಬೇಕು ಅನ್ನೋ ಒಂದು ಇದಕ್ಕೆ ಕ್ರಿಯೇಟ್ ಮಾಡಿ ಸರ್ ನಾನು ಅದನ್ನ ಕೆಫೆ ಸೀನ್ ನ.
ಹ್ಮ್ ಗ್ರೇಟ್. ಬಟ್ ಚೆನ್ನಾಗಿದೆ.
ಹ್ಮ್
ನಾನು ಪೂರ್ತಿ ಓದ್ತೀನಿ ಘಟನೆಗಳು, ಕರ್ಮ ಕಥೆಗಳು ಪೂರ್ತಿ ಓದ್ತೀನಿ, ಆಟೋಬಯೋಗ್ರಫಿ ಪೂರ್ತಿ ಓದಿದೆ, ಬಹಳ ಚೆನ್ನಾಗಿದೆ.
ಆಟ ಆಟೋಬಯೋಗ್ರಫಿಗೆ ನೀವೇ ನಿಮ್ಮ ಊರು ಕೆರಿದೆ ದಾಟಿನೇ ಇದೆ ನಂದು.
ನಿಜ, ಅದೇ ತರ ಇದೆ, ಚೆನ್ನಾಗಿದೆ, ನನಗಿನ್ನ ಚೆನ್ನಾಗಿದೆ. ಆಮೇಲೆ ಘಟನೆಗಳನ್ನ ಬೆಳೆಸಿದ್ದೀರಿ ನೀವು.
ನನಗೆ ಹೌದು ಸರ್,
ನಮ್ದು ತುಂಬಾ ಚಿಕ್ಕದಾಗ್ಬಿಡ್ತು ನಮ್ದು, ಸ್ವಲ್ಪ
ಹೌದು ಹೌದು.
ಬೆಳವಣಿಗೆ ಇದೆ ನಿಮ್ಮಲ್ಲಿ, ಬಹಳ ಸಂತೋಷ, ಅಭಿನಂದನೆಗಳು. ಈ ಕರ್ಮ ಕೆಫೆ ಘಟನೆಗಳನ್ನ ಓದ್ತೀನಿ.
ಅದು ಒಂದು ಕರ್ಮ ಫಿಲಾಸಫಿ ಅಂದ್ರೆ ಸರ್, ಆ ಬುದ್ಧನಿಗೆ ಕರ್ಮ ಮತ್ತು ದೇವರು ಅನ್ನೋ ಕಾನ್ಸೆಪ್ಟ್ ಇಲ್ಲ ಬುದ್ಧನ ಹತ್ರ.
ಹ್ಮ್ ಹ್ಮ್ ಹ್ಮ್
ಕರ್ಮ ಮಾತ್ರ.
ಹ್ಮ್ ಕರೆಕ್ಟ್
ಕರ್ಮ ನೀನ್ ಏನ್ ಮಾಡ್ತೀಯಾ, ನೀನ್ ಏನ್ ಆಲೋಚನೆ ಮಾಡ್ತೀಯಾ, ಏನ್ ಭಾವನೆಗಳಿದೆ, ಏನ್ ಮಾಡ್ತೀಯಾ, ಏನ್ ಬಯಸ್ತೀಯಾ, ಏನ್ ತಗೊಂತೀಯಾ, ಅದು ಕರ್ಮಗಳು.
ಕರೆಕ್ಟ್, ಹೌದೌದು.
ದೇವರುಗಳು ಅನ್ನೋ ಕಾನ್ಸೆಪ್ಟ್
ಬುದ್ಧಲ್ಲಿ
ಬುದ್ಧನ ಹತ್ರ ಇಲ್ಲ.
ಬಟ್ ಕರ್ಮ ಇದೆ, ಅಂದ್ರೆ ಅವನು ಜೀವನದಲ್ಲೇ ಇದಾಗ್ಬಿಡುತ್ತೆ ಅನ್ನೋ ತರ ಇರ್ತ.
ಕರ್ಮ ಇದೆ, ಅದು ಕರ್ಮ. ದೇವರು ಅನ್ನೋ ಪದ ತೆಗೆದು ಕರ್ಮ ಅಂತ ಹಾಕ್ಬಿಟ್ರು ಯಾರೋ ಬುದ್ಧ.
ಹಾ, ಕರೆಕ್ಟ್.
ಅದು ನೆಕ್ಸ್ಟ್ ನಾನ್ ನೋಡಿದ್ದು ಕುವೆಂಪು ಅವರಲ್ಲಿ ಸರ್. ಅದು ಅದು ಬಹಳ ವಿಶಿಷ್ಟವಾಗಿದೆ ಆ ಕರ್ಮದ ಒಂದು.
ಹಾ
ಬುದ್ಧಂದು ಬಹಳ ನಂಬ್ತಾ ಇದ್ರು ಅವರು.
ಹ್ಮ್
ಆಮೇಲೆ ಎಲ್ಲಾ ವ್ಯಕ್ತಿಗಳನ್ನು ನಾವು ನೋಡ್ಕೊಂಡ್ ಬಂದಿದೀವಿ. ಆ ಕರ್ಮ ಸಿದ್ಧಾಂತದ ಮೇಲೆ ಎಲ್ಲೋ ಒಂದು ಡೈರೆಕ್ಟ್ ಇಂಡೈರೆಕ್ಟ್ಲಿ ಒಂದು ಈ ಎಕೋ ಪ್ರಿನ್ಸಿಪಲ್ ಅಂತೀವಿ ಸರ್, ಪ್ರತಿಧ್ವನಿ, ಕನ್ನಡಿಯ ಪ್ರಜ್ಞೆ, ಸಮಥಿಂಗ್ ಲೈಕ್ that ನಾವು.
ಕರೆಕ್ಟ್ ಅಲ್ವೇ, ಬಹಳ ಚೆನ್ನಾಗಿದೆ.
ಹ್ಮ್
ಈ ಇದನ್ನ ಪೂರ್ತಿ ಓದ್ಬಿಡ್ತೀನಿ.
ಓದಿ ಸರ್, ಓದಿ. ನೆನ್ನೆ ನಿಮ್ ಬಗ್ಗೆ ನಂಜುಂಡ ಅವರು ಮಾತಾಡಿದ್ ನೋಡಿದೆ, ಚೆನ್ನಾಗಿದೆ.
ಹಾ, ಚೆನ್ನಾಗಿತ್ತು ಪಾಪ ನನ್ ದೊಡ್ಡ.
ಹಾ
ಅಂದ್ರೆ ಸ್ವಲ್ಪ ಮೊದ್ಲೇ ಎದುರ್ಬಿಟ್ಟ ಅನ್ಸುತ್ತೆ, ಆಮೇಲೆ ಪಿಕಪ್
ಹೌದು, ಇರ್ಲಿ, ಪಿಕಪ್ ಆಯ್ತು. ಹೌದು ಹೌದು ಸರ್, ಹೌದು
ಸೊ ಜನ್ನಿ ಅವ್ರು ಹಾಡಿದ್ರು, ಕೇಳಿದ್ರ?
ಹೌದು ಹೌದು, ಗೊತ್ತಾಯ್ತು ಗೊತ್ತಾಯ್ತು.
ಜನ್ನಿ ಇವತ್ತೊಂದು ಗಂಟೆ ಹಾಡಿದ್ರು,
ಕೇಳಿದೆ ಸರ್, ಕೇಳಿ ಕೇಳಿ, ಚೆನ್ನಾಗಿತ್ತು ಸರ್.
ಒಳ್ಳೇದು. ನೀವೊಂದು ಉಪನ್ಯಾಸ ಕೊಡ್ಬೇಕಲ್ಲ ಜನ್ ಬಗ್ಗೆ.
ಜೆನ್ ಬಗ್ಗೆ ನಿಮ್ಮ ಆಶೀರ್ವಾದದಿಂದ ಆಗ್ಬೋದು ಸರ್.
ಇಲ್ಲ ನೀವು ಕೊಟ್ರೆ.